Hi friends, welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನನ್ನದೇ ಒಂದು ಬ್ಲೌಸನ್ನು ಸ್ಟಿಚ್ ಮಾಡ್ತಾಯಿದ್ದೆ. ಸ್ಟಿಚ್ ಮಾಡ್ತಾ ಮಾಡ್ತಾ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಬ್ಲೌಸ್ ಆಲ್ರೆಡಿ ಪೂರ್ಣ ರೆಡಿ ಆಗ್ಲಿಕ್ಕೆ ಬಂದೈತಿ. ಆವಾಗ ನನಗನ್ನಿಸ್ತು ಬಿಗಿನರ್ಸಿಗೆ ಒಂದು ಹೆಲ್ಪ್ ಆಗ್ಬೋದು, ಕೆಲವೊಂದು ಟಿಪ್ಸನ್ನು ನನ್ನ ಎಕ್ಸ್ಪೀರಿಯೆನ್ಸನ್ನು ಶೇರ್ ಮಾಡ್ಕೋಬೇಕಂತೇಳಿ ಈಗ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಇಲ್ಲಿ ನೋಡಿರಿ, ಹುಕ್ಕು ಮತ್ತು ಹುಕ್ಕಿನ ಮಣಿ ಪಟ್ಟಿಯನ್ನು ರೆಡಿ ಮಾಡಾಕತ್ತಿದ್ದೆ. ಹುಕ್ಕಿನ ಮಣಿ ಪಟ್ಟಿ ಅಟ್ಯಾಚ್ ಮಾಡಬೇಕಾದ್ರೆ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡ್ಕೋಬೇಕನ್ನಿಸ್ತು. ಈ ರೀತಿ ಒಂದು ಬಟ್ಟೆಯನ್ನು ರೆಡಿ ಮಾಡ್ಕೊಂಡಿರ್ತೀವಿ. ಆ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕಾದ್ರೆ ಬಿಗಿನರ್ಸ್ಗೆ ತುಂಬ ಪ್ರಾಬ್ಲಮ್ ಆಗ್ತಿರ್ತೈತಿ. ಈ ರೀತಿ ಒಂದು ಅರ್ಧ ಇಂಚ್ ನಾವು ಫೋಲ್ಡ್ ಮಾಡಿ ಅಟ್ಯಾಚ್ ಮಾಡಬೇಕಾಗ್ತೈತಿ. ಬಿಗಿನರ್ಸಿಗೆ ತುಂಬ ಕಿರಿಕಿರಿ ಆಗ್ತಿರ್ತೈತಿ. ನೀವು ಮೊದಲಿಗೆನ ಒಂದು ಅರ್ಧ ಇಂಚ್ ಈ ರೀತಿ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕೊಂಬಿಡ್ರಿ ಕೆಳಗಡೆ. ಸ್ಟಿಚ್ ಹಾಕಿಬಿಟ್ಟು ಅಟ್ಯಾಚ್ ಮಾಡಿದ್ರಂದ್ರೆ ಅಟ್ಯಾಚ್ ಮಾಡುವಾಗ ಈಸಿಯಾಗಿ ನಿಮಗೇನು ಕಿರಿಕಿರಿ ಆಗಲಾರ್ದ ಅಟ್ಯಾಚ್ ಮಾಡಲಿಕ್ಕೆ ಸ್ವಲ್ಪ ಸರಳ ಆಗ್ತೈತಿ. ನಮಗೆ ಕೆಲಸ ಸರಳ ಆದಷ್ಟು ಬೇಗ ಮುಗಿದಷ್ಟು ಏನು ಬೇಜಾರಾಗಂಗಿಲ್ಲ. ಸ ಕೆಲಸ ಸರಳ ಆಗಲಿಲ್ಲ ಅಂದ್ರೆ ಭಾಳ ಕಿರಿಕಿರಿ ಆಯ್ತಂದ್ರೆ ಸ್ಟಿಚಿಂಗ್ ಮಾಡಲಿಕ್ಕೆನ ಬೇಜಾರಾಗ್ತಿರ್ತೈತಿ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಸ್ಟಿಚ್ ಮಾಡಬೇಕಾದ್ರೆ ಜಾಸ್ತಿ ಬೇಜಾರಾಗ್ತಿರ್ತೈತಿ. ಈ ಥರ ಕೆಲವೊಂದು ಟಿಪ್ಸನ್ನು ನೀವು ಯೂಸ್ ಮಾಡ್ಕೊಂಬಿಟ್ರೆ ಸರಳ ಆಗ್ತೈತಿ. ನೋಡಿರಿ, ಈಗ ಅಟ್ಯಾಚ್ ಮಾಡ್ಲಿಕ್ಕೆ ಸರಳ ಆಗ್ತೈತಿ, ಬೇಗ ಅಟ್ಯಾಚ್ ಆಗ್ಬಿಡ್ತೈತಿ. ಅದರ ಮೇಲೆ ಮತ್ತೊಂದು ಸ್ಟಿಚ್ ಹಾಕಿಬಿಡ್ರಿ. ಸ್ಟಿಚ್ ಹಾಕಿಬಿಟ್ರೆ ಅಗದಿ ನೀಟ್ ಬರ್ತೈತಿ. ವಾಪಸ್ ನಿಮಗೆ ಫೋಲ್ಡಿಂಗ್ ಮಾಡುವಾಗ ತುಂಬ ಈಜಿ ಆಗ್ಬಿಡ್ತೈತಿ. ಇಲ್ಲಾಂದ್ರೆ ಫೋಲ್ಡಿಂಗ್ ಮಾಡಲಿಕ್ಕೆ ನೀರಿಗೆ ನೀರಿಗೆ ಬರೋದು ಈ ಥರ ಎಲ್ಲ ಆಗ್ತಿರ್ತೈತಿ. ಬ್ಲೌಸನ್ನು ಫ್ರಂಟ್ ಭಾಗನ ಉಲ್ಟಾ ಇಟ್ಕೊಂಡು ಅಟ್ಯಾಚ್ ಮಾಡಿದೆ. ಇದನ್ನು ಇದೇ ರೀತಿ ಮಾಡಬೇಕು. ಫ್ರಂಟ್ ಭಾಗ ಸೀದಾ ಇಟ್ಕೊಂಡು ಅಟ್ಯಾಚ್ ಮಾಡಬಾರ್ದು, ಉಲ್ಟಾ ಇಟ್ಕೊಂಡು ಪಟ್ಟಿ ಅಟ್ಯಾಚ್ ಮಾಡಿ ಆಮೇಲೆ ಬ್ಲೌಸನ್ನು ಹೊಲಿಸಿ ಸೀದಾ ಇಟ್ಕೊಂಡು ಈ ಪಟ್ಟಿಯನ್ನು ಮಡಚಬೇಕು. ಪಟ್ಟಿ ಮಡಚುವಾಗ ನೋಡಿರಿ, ಕೆಳಗಡೆ ಈ ರೀತಿ ಕರೆಕ್ಟಾಗಿ ನಾವು ಹಿಡಿದ್ಬಿಟ್ಟು ಸ್ಟಿಚ್ ಹಾಕಬೇಕು. ಇಲ್ಲಾಂದರೆ ಏರುಪೇರು ಬರ್ತೈತಿ. ಏರುಪೇರು ಬತ್ತಂದ್ರೆ ಮಡಚಿದ ಮೇಲೆ ಪಟ್ಟಿಯಲ್ಲಿ ನೀರಿಗೆ ನೀರಿಗೆ ಬರ್ತೈತಿ. ಅದೆಲ್ಲನೂ ನಾವು ನೋಡಿಕೊಂಡು ನೀಟಾಗಿ ಇಟ್ಕೊಂಡನ ಸ್ಟಿಚ್ ಹಾಕಬೇಕು. ಇದು ಸ್ಟಿಚ್ ಹಾಕಿದರೆ ಈಗ ಹುಕ್ಕಿನ ಮಣಿ ಪಟ್ಟಿ ರೆಡಿ ಆಯ್ತು ನೋಡಿರಿ. ಈ ಬ್ಲೌಸ್ ಪೂರ್ಣ ರೆಡಿ ಆದಮೇಲೆ ಯಾವ ರೀತಿ ಆಗೈತೆ ಅಂಥೇಳಿ ಇದೇ ವಿಡಿಯೋ ಅಲ್ಲಿ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ. ವಿಡಿಯೋವನ್ನು ಪೂರ್ಣ ನೋಡಿರಿ.
ಈ ರೀತಿ ಎಕ್ಸ್ಟ್ರಾ ಬಟ್ಟೆಯನ್ನು ನಾವು ಕಟ್ ಮಾಡಿಬಿಡಬೇಕು. ಮೊದಲಿಗೆ ನಮಗೆ ಕರೆಕ್ಟಾಗಿ ಪಟ್ಟಿ ತೊಗೊಳ್ಳಿಕ್ಕೆ ಗೊತ್ತಾಗಂಗಿಲ್ಲ, ಯಾಕಂದ್ರೆ ರೌಂಡ್ ನೆಕ್ಕನ್ನು ಕಟ್ ಮಾಡ್ಕೊಂಡಿರ್ತೀವಿ, ಅಲ್ಲಿ ಕ್ರಾಸ್ ಬರ್ತೈತಿ, ಸ್ವಲ್ಪ ಅರ್ವಿ ಕ್ರಾಸ್ ಬೇಕಾಗ್ತೈತಿ, ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡನ ನಾವು ಪಟ್ಟಿ ತೊಗೋಬೇಕು. ಇಲ್ಲಿ ನೋಡಿರಿ ಕೆಳಗಡೆ ಓಪನ್ ಐತಿ, ನಾ ಈಗ ನಿಮಗೆ ತೋರಿಸಿದ್ನಿ. ಕೆಲವೊಬ್ಬರು ಬ್ಲೌಸಲ್ಲಿ ಇದು ಓಪನ್ ಇರ್ತೈತಿ, ಕೆಲವೊಬ್ಬರು ಬ್ಲೌಸಲ್ಲಿ ಈ ಥರ ಸ್ಟಿಚಿಂಗ್ ಮಾಡಿ ನಾವು ಫಿನಿಶಿಂಗ್ ಕೊಡಬೇಕಾಗ್ತೈತಿ. ಒಂಥರ ನೀಟ್ ಅನಿಸ್ತೈತಿ. ಒಳಗಿನ ದಾರ ಥ್ರೆಡ್ಡ ಏನೂ ಹೊರಗಡೆ ಬರ್ದಾಗೆ ನಾವು ಅಲ್ಲೊಂದು ಸ್ಟಿಚ್ ಹಾಕಿಬಿಟ್ರೆ ಬ್ಲೌಸು ಅಗದಿ ನೀಟಾಗಿ ಕಾಣಿಸ್ತೈತಿ. ಇಲ್ಲಿ ನೋಡಿರಿ, ನಾನಿವಾಗ ಇನ್ನೊಂದು ಸ್ಟಿಚ್ಚನ್ನು ಹಾಕಾಕತ್ತೀನಿ. ಈ ಸ್ಟಿಚ್ ಯಾಕಂದ್ರೆ ಬಿಗಿನರ್ಸ್ಗೆ ತುಂಬ ಹೆಲ್ಪ್ ಆಗ್ತೈತಿ ಇದು. ಈಗ ನಮಗೆ ರೂಢಿ ಇರ್ತೈತಲ್ಲ, ನಾವು ಹಾಕಿದ್ರೂ ನಡಿತೈತಿ, ಹಾಕಲಿಲ್ಲ ಅಂದರೂ ನಾವು ಮ್ಯಾನೇಜ್ ಮಾಡ್ಬೋದು. ಇಲ್ಲಿ ನೀವು ಹುಕ್ಕಿನ ಮಣಿ ಮಾಡಬೇಕಾದ್ರೆ ನಿಮಗೆ ಒಂದು ಹುಕ್ಕಿನ ಮಣಿ ಮುಂದೆ ಒಂದು ಹಿಂದೆ ಆಗ್ತಿರ್ತೈತಿ. ನೀವು ಸ್ಟಿಚ್ ಮಾಡುವಾಗ ಕೈಯಿಂದ ಹುಕ್ಕಿನ ಮಣಿ ಹೊಲಿತಿರ್ತಿರಲ್ಲ, ಒಂದು ಮುಂದೆ ಆಗ್ತೈತಿ, ಒಂದು ಹಿಂದೆ ಆಗ್ತೈತಿ. ಸ್ಟಾರ್ಟಿಂಗ್ ಎಲ್ಲರೂ ಈ ಪ್ರಾಬ್ಲಮನ್ನು ಫೇಸ್ ಮಾಡ್ತಾರೆ. ಕರೆಕ್ಟ್ ಐತೆ ಅಂತನ ನಾವು ಹೊಲಿತೀವಿ, ಅದು ಹಿಂದೆ ಮುಂದೆ ಹಾಕಿರ್ತೈತಿ. ಈ ಥರ ಡಬಲ್ ಸ್ಟಿಚ್ ಹಾಕೊಂಡ್ಬಿಟ್ರೆ ಆ ಸ್ಟಿಚ್ ಹಾಕಿದ ಲೈನ್ ಒಳಗನ ನಾವು ಹುಕ್ಕಿನ ಮಣಿ ಮಾಡ್ಬೇಕಂತ ನಮ್ಗೆ ಮೈಂಡಲ್ಲಿ ಸೆಟ್ ಆಗಿಬಿಡ್ತೀವಿ ನಾವು. ಅವಾಗ ನಮ್ಮ ಕೈ ಹಿಂದೆ ಮುಂದೆ ಹೋಗೋದಿಲ್ಲ. ಇನ್ನು ಕೊನೆಗೆ ನೋಡಿರಿ, ಇನ್ನೂ ನೀಟ್ ಬರ್ಲತ್ತ ಇನ್ನೊಂದು ಸ್ಟಿಚ್ ಹಾಕಿದೆ ನಾನು. ಅದು ಹಾಕ್ಬೋದು, ಹಾಕದಿದ್ರೂ ನಡಿತೈತಿ. ಡಿಪೆಂಡ್ ಅಪಾನ್ ಬಟ್ಟೆ, ಬಟ್ಟೆ ನೋಡ್ಕೊಂಡು ಹಾಕಬೇಕಾಗ್ತೈತಿ ನಾವು. ಒಂದೊಂದು ಸಿಲ್ಕ್ ಬಟ್ಟೆ ಬಟ್ಟೆ ಇರ್ತಾವೆ, ಸಾಫ್ಟ್ ಸಿಲ್ಕ್ ಇದ್ರೆ ಉಬ್ಬಂಗಿಲ್ಲ, ಕೆಲವೊಂದು ಉಬ್ಬುತ್ತಿರ್ತಾವೆ. ಅಂಥವೆಲ್ಲ ಬ್ಲೌಸ್ ಹೊಲಿಯುವಾಗ ನಾವು ನೀಟ್ ಫಿನಿಶಿಂಗ್ ಕೊಡಲಿಕ್ಕೆ ಕೆಲವೊಂದು ಸ್ಟಿಚಿಂಗನ್ನು ಎಕ್ಸ್ಟ್ರಾ ನಾವು ಹಾಕ್ಕೋಬೇಕಾಗ್ತೈತಿ. ಇಲ್ಲಿ ನೋಡಿರಿ, ನಂದು ಯಾವ ರೀತಿ ಕರೆಕ್ಟಾಗಿ ಬಂದೈತಿಲ್ಲ, ಈ ರೀತಿ ಕರೆಕ್ಟಾಗನ ಬರಬೇಕು ಎರಡು ಪೀಸ್ ಜೋಡಿಸಿ ನೋಡಿದ್ರೆ. ಪ್ರತಿಯೊಬ್ಬರು ಪೈಪಿಂಗ್ ಹಚ್ಚೋಕ್ಕಿಂತ ಮೊದಲ ಇದನ್ನೊಂದು ನೀವು ನೋಡ್ಕೊಂಡನ ಪೈಪಿಂಗ್ ಹಚ್ಚಬೇಕು. ಇದು ಒಂದು ಟಿಪ್ಸ್ ಅಂತನ ತಗೋರಿ. ಕಾಸು ಗುಂಡಿ ಪಟ್ಟಿ, ಕಾಸು ಆಮೇಲೆ ಇದು ಗುಂಡಿ ಪಟ್ಟಿ ನಾವು ರೆಡಿ ಮಾಡೀವಿ ಅಂಥೇಳಿ ಡೈರೆಕ್ಟಾಗಿ ಪೈಪಿಂಗ್ ಹಚ್ಚಿದೀವಿ ಅಂದ್ರೆ ಇದು ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತಿರ್ತೈತಿ. ಒಂದು ವೇಳೆ ನಿಮಗೇನಾದರೂ ಕಾಸು ಗುಂಡಿ ಪಟ್ಟಿಯಲ್ಲಿ ಒಂದು ಪಟ್ಟಿ ಕಮ್ಮಿ ಒಂದು ಪಟ್ಟಿ ಹೆಚ್ಚು ಬಂತಂದ್ರೆ ಅಲ್ಲೇ ಸ್ವಲ್ಪ ನಾವು ಏನು ಮಾಡ್ಬೇಕು, ಇಲ್ಲಿ ರೌಂಡ್ ಮಾಡುವಾಗ ಸ್ವಲ್ಪ ಕಟಿಂಗ್ ಮಾಡ್ಕೊಂಡು ಫೆನ್ಸಿಂಗ್ ಕೊಟ್ಕೊಂಡು ಪೈಪಿಂಗನ್ನು ಹಚ್ಚಬೇಕು. ಪೈಪಿಂಗ್ ಹಚ್ಚಿದ ಮೇಲೆ ಅದು ಒಂದು ಪಟ್ಟಿ ಹೆಚ್ಚು ಕಮ್ಮಿ ಆದ್ರೆ ನಮಗೆ ಏನೂ ಮಾಡೋಕೆ ಬರೋಂಗಿಲ್ಲ. ಫೈನಲ್ ಫಿನಿಶಿಂಗ್ ಇದು ಪೈಪಿಂಗ್ ಕೊಡೋದು ಮೊದಲೇನ ಅದನ್ನು ಮಾಡ್ಕೋಬೇಕು. ಈಗ ನೋಡಿರಿ, ಪೈಪಿಂಗ ರೆಡಿ ಆಯಿತು. ಪೈಪಿಂಗ್ ಮಾಡೋದನ್ನು ನಾನು ವಿಡಿಯೋ ಮಾಡಲಿಲ್ಲ, ಯಾಕಂದ್ರೆ ತುಂಬ ಲಾಂಗ್ ಆಗ್ತೈತೆ ವಿಡಿಯೋ. ಕೆಲವೊಂದು ಎಲ್ಲೆಲ್ಲಿ ಟಿಪ್ಸ್ ಕೊಡಬೇಕಲ್ಲ ಅಲ್ಲಿ ಸ್ಟಿಚಿಂಗ್ ಮಾತ್ರ ನಾ ಈ ಬ್ಲೌಸಲ್ಲಿ ತೋರಿಸಿ ನಿಮಗೆ ಪೂರ್ಣ ಸ್ಟಿಚಿಂಗ್ ಮಾಡೋದನ್ನು ತೋರಿಸಿಲ್ಲ. ಪೈಪಿಂಗ್ ನೋಡಿರಿ, ಈ ರೀತಿ ನಾವು ಕಾಂಬಿನೇಷನ್ ಆಗಿ ಪೈಪಿಂಗ್ ಮಾಡ್ಕೋಬೋದು. ಸಾರಿಯಲ್ಲಿಂದು ಸ್ವಲ್ಪ ಬಟ್ಟೆ ತಕ್ಕೊಂಡು ನಾವು ಈ ರೀತಿ ಕಾಂಬಿನೇಷನ್ ಆಗಿ ಪೈಪಿಂಗ್ ಮಾಡಬೇಕು. ಕೆಲವೊಂದು ಬ್ಲೌಸಿಗಂತೂ ಭಾಳ ಚೆನ್ನಾಗಿ ಕಾಣಿಸ್ತೈತಿ ಈ ಥರ ಮಾಡಿದರೆ, ಡಿಫ್ರೆಂಟ್ ಆಗಿರ್ತೈತಿ. ನಾನು ಸಾರಿ ಪೀಕೋ ಫಾಲ್ ಮಾಡುವಾಗ ಬ್ಲೌಸಿಗೆ ಸ್ಲೀವ್ಸ್ಗೆ ಏನಾದರೂ ಪ್ಯಾಚ್ ವರ್ಕ್ ಮಾಡಬೇಕು ಅಂಥೇಳಿ ಒಂದು ಎಂಟು ಇಂಚಿದ್ದು ಒಂದು ಪಟ್ಟಿ ತೆಗೆದಿಟ್ಟು ಪೀಕೋ ಫಾಲ್ ಮಾಡಿದ್ದೆ. ಸಾರಿ ನೋಡಿರಿ, ರೆಡ್ ಸಾರಿ ಐತಿ. ಇದು ಬ್ಲೌಸ್ ಪೀಸ್ ಗ್ರೀನು ಅಲ್ಲ, ಈ ಕಡೆ ರಾಮ ಗ್ರೀನು ಅಲ್ಲ, ಒಂಥರ ಕಲರ್ ಐತಿ. ವಿಡಿಯೋ ಅಲ್ಲಿ ಒಮ್ಮೊಮ್ಮೆ ಗ್ರೀನು ಕಾಣಿಸ್ತೈತಿ, ಒಮ್ಮೊಮ್ಮೆ ರಾಮ ಗ್ರೀನ್ ಕಾಣಿಸ್ತೈತಿ. ರೆಡ್ ಬಟ್ಟೆಯನ್ನು ತೆಗೆದಿಟ್ಕೊಂಡಿದ್ದೆ. ಸ್ಲೀವ್ಸನ್ನು ರೆಡಿ ಮಾಡಿದೆ. ಮಾಡಿದ ಮೇಲೆ ಪ್ಯಾಚ್ ವರ್ಕ್ ಮಾಡ್ಕೋಬೇಕನ್ನಿಸ್ತು. ಅವಾಗ ಯಾವ ರೀತಿ ಕಟ್ಟಿಂಗ್ ಕೊಟ್ಕೊಂಡು ಯಾವ ರೀತಿ ಶೇಪದ್ದು ಪ್ಯಾಚ್ ವರ್ಕ್ ಮಾಡ್ಬೇಕಂತ ತುಂಬ ತಲೆ ಕೆಡಿಸ್ಕೊಂಡೆ. ಲೈನಿಂಗ್ ಹಚ್ಚಿ ರೆಡಿ ಮಾಡಿದ್ದೆ. ರೆಡಿ ಮಾಡಿದ ಮೇಲೆ ವಿ ಟೈಪ್ ಕಟ್ ಮಾಡ್ಬೇಕನ್ನಿಸ್ತು. ವಿ ಟೈಪ್ ಕಟ್ ಮಾಡಿದೆ. ಕಟ್ ಮಾಡಿದ ಮೇಲೆ ಅದು ಫಿನ್ಸಿಂಗ್ ನೀಟ್ ಬರೋದಲ್ಲಿ ರೆಡ್ ಬಟ್ಟೆ ಅಟ್ಯಾಚ್ ಮಾಡಿದರೆ ಮತ್ತೆಲ್ಲ ಲೈನಿಂಗ್ ಉಚ್ಚಿದೆ. ಉಚ್ಚಿ ಇಲ್ಲಿ ವಿ ಶೇಪ್ ಮಾ ಕಟ್ಟಿಂಗ್ ಏನು ಮಾಡಿಲ್ಲ, ಅಲ್ಲಿ ಲೈನಿಂಗ್ ಹಚ್ಚಿ ಅದನ್ನು ಹೊಲಿಸಿದೆ. ಹೊಲಿಸಿದ ಮೇಲೆ ಅಲ್ಲಿ ಒಂದು ಫಿನ್ಸಿಂಗ್ ಬಂತು. ಫಿನ್ಸಿಂಗ್ ಬಂದ ಮೇಲೆ ನಾನು ಈ ರೆಡ್ ಬಟ್ಟೆಯನ್ನು ಹಚ್ಚಾಕತ್ತೀನಿ. ನೋಡ್ತಿರ್ಬೋದು ನೀವು ಸ್ಲೀವ್ಸನ್ನು ಸೈಡಿಗೆಲ್ಲನೂ ಇನ್ನೂ ಅಟ್ಯಾಚ್ ಮಾಡಿಲ್ಲ ನಾನು. ಮತ್ತೇನಾದರೂ ಬಿಚ್ಚಬೇಕನ್ಸಿದ್ರೆ ಮತ್ತು ಬಿಸ್ತಾ ಕೊಡೋದಾಗ್ತೈತೆ ಅಂಥೇಳಿ. ಯಾಕಂದ್ರೆ ಈ ಪ್ಯಾಚ್ ವರ್ಕನ್ನು ನಾನು ಎಲ್ಲಿ ಯೂಟ್ಯೂಬಲ್ಲಿ ನೋಡಿಲ್ಲ, ಯಾರೂ ವೇರ್ ಮಾಡಿದ್ದು ನೋಡಿಲ್ಲ, ಸ್ವತಃ ನಾನೇ ಟ್ರೈ ಮಾಡತ್ತೀನಿ. ನಾನೇ ಒಂದು ಈ ಥರ ಮಾಡಿದರೆ ಹೆಂಗೆ ಆಗ್ತೈತಿ ಅಂಥೇಳಿ ನನ್ನ ಬ್ಲೌಸ್ಗಳಿಗೆ ಅದನ್ನು ನಾನು ಟ್ರೈ ಮಾಡ್ತಿರ್ತೀನಿ. ಕಸ್ಟಮರ್ ಬ್ಲೌಸ್ ಆದ್ರೆ ಅವ್ರು ಯಾವ ರೀತಿ ತಂದು ತೋರಿಸ್ತಾರೋ, ಯಾವ ಡಿಸೈನ್ ಹೇಳ್ತಾರೋ ಅದನ್ನು ಮಾಡಬೇಕಾಗ್ತೈತಿ. ನೋಡಿರಿ, ಈ ರೀತಿ ರೆಡ್ ಬಟ್ಟೆಯನ್ನು ಅಟ್ಯಾಚ್ ಮಾಡಿದ ಮೇಲೆ ಅಲ್ಲಿ ಏನೋ ನಮ್ದು ಸ್ಟಿಚಿಂಗ್ ಅಲ್ಲಿ ಕಾಣ್ಸಾಕಾಯ್ತು, ಫಿನ್ಸಿಂಗ್ ಅಷ್ಟೊಂದು ನೀಟ್ ಅನ್ನಿಸ್ಲಿಲ್ಲ. ಮತ್ತು ಅದಕ್ಕೆ ಲೇಸ್ ಹಚ್ಬೇಕನ್ನಿಸ್ತು. ಫಿನ್ಸಿಂಗ್ ನೀಟ್ ಬರಲಿ ಅಂಥೇಳಿ ಲೇಸ್ ಹಚ್ಚಿದೆ. ಇದು ಲೇಸ್ ಹಚ್ಚಿದ ಮೇಲೆ ಇಲ್ಲಿ ಸ್ಲೀವ್ಸ್ಗೆ ಕೆಳಗಡೆ ತೋಳಿಗೆ ಕೆಳಗಡೆ ನೋಡಿರಿ, ಇಲ್ಲಿ ಬಾರ್ಡ್ರ್ ಕೆಳಗೆ ಒಂದು ಇಂಚದಷ್ಟು ಗ್ರೀನ್ ಪಟ್ಟಿ ಕಾಣ್ಸಾಕತ್ತೈತಿ. ಬ್ಲೌಸ್ ಹೊಲಿಸುವಾಗ ನಾನು ಅಲ್ಲಿ ಸ್ವಲ್ಪ ಬಿಟ್ಟಿದ್ದೆ. ಇಲ್ಲಿ ನಾನು ಲೇಸ್ ಹಚ್ಚಿದ ಮೇಲೆ ಪ್ಯಾಚ್ ವರ್ಕಿಗೆ ಲೇಸ್ ಮಾಡಿದ ಮೇಲೆ ಅಲ್ಲೂ ಲೇಸ್ ಹಚ್ಬೇಕಂತ ಹೇಳಿ ಅನಿಸ್ತು. ಈಗ ನಿಮಗೆ ತೋರಿಸ್ತೀನಿ ನೋಡಿರಿ, ಬ್ಲೌಸಿಗೆ ಇಲ್ಲಿ ಕೆಳಗಡೆ ಈ ಥರ ಒಂದು ಲೇಸ್ ಹಚ್ಬಿಡ್ತೀನಿ. ಇನ್ನು ತೋಳಿಗೆ ಡಿಸೈನ್ ಮಾಡಿದ ಮೇಲೆ ಬ್ಯಾಕ್ ನೆಕ್ ಸಿಂಪಲ್ ಆಯಿತು. ಇದಕ್ಕೂ ಏನಾದರೂ ಡಿಸೈನ್ ಮಾಡ್ಬೇಕನ್ನಿಸ್ತು. ಮುಂಚೆನೇ ನನಗೆ ಐಡಿಯಾ ಇದ್ದರೆ ಇದೇ ಥರ ಮಾಡ್ಬೇಕನ್ಸಿದ್ರೆ ಶೋಲ್ಡ್ರ್ ಜಾಯಿಂಟ್ ಮಾಡೋಕ್ಕಿಂತ ಮೊದಲನ ಲೇಸ್ ಹಚ್ಕೋತಿದ್ದೆ. ನನಗೆ ಹೊಲಿತಾ ಹೊಲಿತಾ ಐಡಿಯಾ ಬಂದಮೇಲೆ ಈ ರೀತಿ ಲೇಸ್ ಹಚ್ಚಾಕ್ತೀನಿ. ಲೇಸ್ ಹಚ್ಬೇಕಾದ್ರೆ ನನಗೆ ಮತ್ತೊಂದು ಐಡಿಯಾ ಬಂತು. ಬ್ಯಾಕ್ ನೆಕ್ಕಿಗೆ ಕೆಳಗಡೆ ಸ್ವಲ್ಪ ಬಾರ್ಡ್ರ್ ಪೀಸನ್ನು ತೊಗೊಂಡು ಅಟ್ಯಾಚ್ ಮಾಡ್ಬೇಕಂಥೇಳಿ ಮತ್ತೆ ನನಗೆ ಐಡಿಯಾ ಬಂತು. ಲೇಸನ್ನು ಅಲ್ಲಿಗೆ ಅರ್ಧಕ್ಕೆ ಹಚ್ಚಿ ಬಿಟ್ಟು ಬಾರ್ಡ್ರ್ ಒಳಗಿಂದು ಸ್ವಲ್ಪ ಚೌಕಾಗ ನಾನು ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಅದನ್ನು ಶಂಕರಪಳಿ ಶೇಪಲ್ಲಿಟ್ಟು ಅಟ್ಯಾಚ್ ಮಾಡಿದೆ. ಇದೆಲ್ಲ ಐಡಿಯಾ ಇತ್ತಂದ್ರೆ ಮೊದಲನ ಪೀಸ್ ಕಟ್ ಮಾಡ್ಕೊಂಡು ಬ್ಯಾಕ್ ಪ್ಯಾಚ್ ವರ್ಕ್ ಮಾಡಿ ಆಮೇಲೆ ಲೇಸ್ ಹಚ್ತಿದ್ದೆ. ಇಲ್ಲಿ ನೀವು ನೋಡ್ತಿರ್ಬೋದು ಲೇಸ್ ಕೂಡ ಅರ್ಧಕ್ಕೆ ಬಿಟ್ಟಿದ್ದೆ. ಆಮೇಲೆ ಅದು ಪ್ಯಾಚ್ ವರ್ಕಕ್ಕೆ ಹಚ್ಕೊಂಡು ಅದನ್ನು ಕಂಪ್ಲೀಟ್ ಮಾಡಿಕೊಂಡೆ. ಈ ಥರ ಹೊಲಿತಾ ಹೊಲಿತಾ ಏನೇನು ಐಡಿಯಾ ಬರ್ತಾವಲ್ಲ ಆ ರೀತಿ ಪ್ಯಾಚ್ ವರ್ಕ ಲೇಸ್ ಹಚ್ತಿರ್ತೀನಿ.
ಫ್ರೆಂಡ್ಸ್, ಬ್ಲೌಸ್ ಪೂರ್ಣ ಕಂಪ್ಲೀಟ್ ಆಯ್ತು ನೋಡಿರಿ. ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಬಂದೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ರೌಂಡ್ ನೆಕ್ ಐತಿ, ಸಿಂಪಲ್ಲಾಗಿ ರೌಂಡ್ ನೆಕ್ ಇಟ್ಟೀನಿ. ಆಮೇಲೆ ಸಾರಿಗೆ ಎರಡೂ ಕಡೆಯೂ ಬಾರ್ಡ್ರ್ ಬಂದಿತ್ತು, ಬ್ಲೌಸಿಗೆ ಕೂಡ ಎರಡೂ ಕಡೆ ಬಾರ್ಡ್ರ್ ಬಂದಿತ್ತು. ಒಂದು ಸ್ವಲ್ಪ ಬಾರ್ಡ್ರ್ ಎಕ್ಸ್ಟ್ರಾ ಆಯಿತು.
ಎರಡು ಸ್ಲೀವ್ಸಿಗೂ ಆಗಿ ಎಕ್ಸ್ಟ್ರಾ ಆಯಿತು. ಎಕ್ಸ್ಟ್ರಾ ಆದದ್ದು ವೇಸ್ಟ್ ಆಗ್ತಿತ್ತು. ಬಟ್ ನಾನಿಲ್ಲಿ ತೋಳಿಗೆ ಪ್ಯಾಚ್ ವರ್ಕ್ ಮಾಡಿದೆ. ಪ್ಯಾಚ್ ವರ್ಕ್ ಮಾಡ್ತಾ ಮಾಡ್ತಾ ಹಾಗೆ ಲೇಸ್ ಹಚ್ಚಿದೆ. ಲೇಸ್ ಅದು ಹಚ್ಚಿದ ಮೇಲೆ ತೋಳಿಗೆ ಅಷ್ಟು ವರ್ಕ್ ಮಾಡಿ ಬ್ಯಾಕ್ ವರ್ಕ್ ಮಾಡಲಿಲ್ಲ ಅಂದ್ರೆ ಸರಿ ಅನ್ಸಂಗಿಲ್ಲ, ಎರಡಕ್ಕೂ ಮ್ಯಾಚ್ ಮಾಡ್ಬೇಕಂತೇಳಿ ಮತ್ತು ಲೇಸ್ ಹಚ್ತಾ ಬಂದೆ. ಲೇಸ್ ಹಚ್ಚುವಾಗ ಸ್ವಲ್ಪ ಬಾರ್ಡ್ರದ್ದು ಪೀಸ್ ಉಳ್ದೈತ್ಲ, ಅದನ್ನ ಇಲ್ಲಿ ಏನಾದರೂ ಪ್ಯಾಚ್ ವರ್ಕ್ ಮಾಡ್ಕೋಬೇಕಂಥೇಳಿ ಐಡಿಯಾ ಬಂತು. ಆವಾಗ ನಾನು ಸ್ವಲ್ಪ ಸ್ಕ್ವೇರ್ ಒಳಗೆ ಕಟ್ ಮಾಡಿದೆ ಬಾರ್ಡ್ರನ್ನು. ಕಟ್ ಮಾಡಿ ಅದನ್ನು ಸೈಡ್ ಎಲ್ಲನೂ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡು ಈ ಥರ ಶಂಕರ್ಪಳಿ ಶೇಪ್ ಬರುವಂಗೆ ಅಟ್ಯಾಚ್ ಮಾಡಿದೆ. ಅಟ್ಯಾಚ್ ಮಾಡಿ ಇದೇ ಲೇಸನ್ನು ಇದಕ್ಕೆ ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟು ಕಂಪ್ಲೀಟ್ ಮಾಡಿಕೊಂಡೆ. ಕಂಪ್ಲೀಟ್ ಮಾಡಿದ ಮೇಲೆ ನೆಕ್ ಯಾವ ರೀತಿ ಬಂದೈತಿ, ಸಿಂಪಲ್ಲಾಗ ಡಿಸೈನ್ ಯಾವ ರೀತಿ ಆಗೈತೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ತೀನಿ. ಡೋರಿ ಕೂಡ ಅಟ್ಯಾಚ್ ಮಾಡಿದೆ. ಡೋರಿಗೆ ಬ್ಲೌಸ್ ಒಳಗಿಂದು ಬಟ್ಟೆಯನ್ನು ಕಟ್ ಮಾಡ್ಕೊಂಡಿರಲಿಲ್ಲ ನಾನು, ಐಡಿಯಾ ಇರಲಿಲ್ಲ. ಸ್ಟಿಚ್ ಮಾಡ್ತಾ ಮಾಡ್ತಾ ಏನೇನು ಐಡಿಯಾ ಬರ್ತೈತಿಲ್ಲ ಅದು ಮಾಡ್ತಿರ್ತೇನೆ. ನನ್ನದೇ ಬ್ಲೌಸ್ ಇದ್ದಾಗ, ಕಸ್ಟಮರ್ ಬ್ಲೌಸ್ ಆದಾಗ ಅವ್ರು ಯಾವ ರೀತಿ ಹೇರ್ತಾರಲ್ಲ ಅದೇ ರೀತಿ ಮೈಂಡಲ್ಲಿ ಫಿಕ್ಸ್ ಆಗಿ ನಾವು ಅದೇ ರೀತಿ ಸ್ಟಿಚ್ ಮಾಡಬೇಕಾಗ್ತೈತಿ. ನಮ್ಮದೇ ಬ್ಲೌಸ್ ಇದ್ದಾಗ ಹೊಸ ಪ್ಯಾಚ್ ವರ್ಕು ಹೊಸ ಡಿಸೈನು ಸ್ಟಾರ್ಟ್ ಮಾಡುವಾಗ ಟ್ರೈ ಮಾಡುವಾಗ ನಾನು ಐಡಿಯಾ ಬಂದಂಗೆ ಬಂದಂಗೆ ಮಾಡ್ಕೋತಿರ್ತೀನಿ. ಡೋರಿನೂ ಹಚ್ಚೋ ಪ್ಲ್ಯಾನ್ ಇರಲಿಲ್ಲ, ಬಟ್ಟೆಯನ್ನು ತಕ್ಕೊಂಡಿರಲಿಲ್ಲ. ಇದು ಡೋರಿ ಲೇಸನ್ನು ತೊಗೊಂಡು ಬಂದೆ. ತೊಗೊಂಡು ಬಂದು ಸಾರಿ ಒಳಗಿಂದನ ಬಟ್ಟೆ ಉಳಿದಿತ್ತು. ಇಲ್ಲಿ ಪೈಪಿಂಗ್ ಕಸ್ಟ್ ಹಚ್ಚಿದೆ, ಪ್ಯಾಚ್ ವರ್ಕ್ ಹಚ್ಚಿದೆ. ಹಚ್ಚಿದ ಮೇಲೆ ಸ್ವಲ್ಪ ಉಳಿದಿತ್ತು, ಅದನ್ನು ನಾನು ಲಟ್ಕನ್ ಕೂಡ ಮಾಡಿಕೊಂಡೆ. ಈ ಲಟ್ಕನ್ದು ಕೂಡ ಒಂದು ಶಾರ್ಟ್ ವಿಡಿಯೋ ಮಾಡ್ಕೊಂಡಿನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ ಯಾವ ರೀತಿ ಈ ಲಟ್ಕನನ್ನು ರೆಡಿ ಮಾಡಿಕೊಂಡೆ ಅಂತ. ಇದು ನೋಡಿರಿ, ಈ ಥರ ಮೇಲೆ ಮೊಗ್ಗು ಥರ ಒಂದು ಪೆಟಲ್ಸ್ ಥರ ಬಂದೈತಿ. ಸಾಮಾನ್ಯವಾಗಿ ನಾವು ಈ ಥರ ಸಿಂಪಲ್ಲಾಗಿ ಒಂದೇ ಒಂದು ಲಟ್ಕನನ್ನು ಮಾಡ್ತಿರ್ತೀವಿ. ಮೇಲ್ಗಡೆ ಮೊಗ್ಗು ಥರ ಒಂದು ಪೆಟಲ್ ಥರ ಬರೋ ಥರ ಡಬಲ್ ಲೇಯರ್ದು ಒಂದು ಲಟ್ಕನನ್ನು ರೆಡಿ ಮಾಡೀನಿ. ಇದು ಇದೇ ವಿಡಿಯೋ ಅಲ್ಲಿ ಅದನ್ನು ಕೂಡ ಹಾಕಬೇಕಂದೆ. ವಿಡಿಯೋ ಭಾಳ ಲಾಂಗ್ ಆಗ್ತೈತಿ, ನೋಡಲಿಕ್ಕೆ ನಿಮಗೆ ಬೇಜಾರಾಗ್ಬೋದು ಅಂಥೇಳಿ ಅದನ್ನು ಸಪ್ರೇಟಾಗಿ ಹಾಕ್ಬೇಕಂಥೇಳಿ ಮಾಡೀನಿ. ನೋಡಿರಿ ಬ್ಲೌಸ ಯಾವ ರೀತಿ ಬಂದೈತೆ ಅಂಥೇಳಿ. ಇದು ಕಟೋರಿ ಬ್ಲೌಸ. ನಾನು ಜಾಸ್ತಿ ಕಟೋರಿನ ಹಾಕ್ತೀನಿ, ಕಟೋರಿನ ಹೊಲ್ಕೊಂಡಿರ್ತೀನಿ. ಇನ್ನು ಇಲ್ಲೇ ತೋಳಿಗೆ ನೋಡಿರಿ, ಇಲ್ಲಿ ತೋಳಿಗೆ ಬೇರೆ ಥರ ಲೇಸನ್ನು ಹಚ್ಚೀನಿ. ಲೇಸು ಮನೆಯಲ್ಲಿ ತಂದಿಟ್ಟಿದ್ದೆ, ವೆರೈಟಿ ವೆರೈಟಿ ಲೇಸ್ ಇತ್ತು, ಯೂಸ್ ಮಾಡ್ಕೋಬೇಕಂಥೇಳಿ. ಇದೊಂದು ಥರ ಲೇಸ್ ಬೇರೆ ಐತಿ, ಇದೊಂದು ಥರ ಬೇರೆ ಐತಿ. ಲುಕ್ ಈ ರೀತಿ ಬಂದೈತೆ ನೋಡಿರಿ. ಸ್ಲೀವ್ಸ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತೈತಿ ಒಂದು ಸರ್ತಿ ವೇರ್ ಮಾಡಿದಾಗ ತೋರಿಸ್ತೀನಿ. ಇಲ್ಲೇ ನಾನು ಒಂಚೂರು ಈ ಥರ ಒಳಗಡೆ ತೊಗೊಂಡು ಸೇಪ್ ಮಾಡ್ಕೊಂಡೀನಿ. ಈ ಥರ ಬಂದೈತಿ ಸ್ಲೀವ್ಸ. ಈ ಡಿಸೈನ ನಿಮಗೆ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ, ಒಂದು ಲೈಕ್ ಮಾಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತು ಹೊಸ ವಿಡಿಯೋಂದಿಗೆ ಬರ್ತೀನಿ.